Hi everyone, welcome back. ನಾನು ನಿಮ್ಮ ಶಿವರಾಜ್ ಗೋವಿಂದ್ ಸರ್. ನಾವು ಈ ಹಿಂದಿನ ಸಾಕಷ್ಟು ವಿಡಿಯೋಗಳ ಮೂಲಕ ಇಂಗ್ಲೀಷ್ ಗ್ರಾಮರನ್ನು ಅತ್ಯಂತ ವಿವರವಾಗಿ ಮತ್ತು ಸ್ಪಷ್ಟವಾಗಿ ಕಲಿತಾ ಬರ್ತಿದ್ದೇವೆ. ಸೊ ಅದರಲ್ಲಿಯೂ ವಿಶೇಷವಾಗಿ ನಮ್ಮ ಗ್ರಾಮೀಣ ಭಾಗದ ವಿದ್ಯಾರ್ಥಿ ಮಿತ್ರರಿಗೆ, ಜೊತೆಗೆ ಕನ್ನಡ ಮಾಧ್ಯಮದಲ್ಲಿ ಓದ್ತಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ಮಿತ್ರರಿಗೆ ಅನುಕೂಲ ಆಗಲಿ ಅಂತ ನಾನು ಅತ್ಯಂತ ಸುಲಭವಾಗಿ ಇಂಗ್ಲೀಷ್ ಗ್ರಾಮರ್ನ ತಮಗೆ ತರುತ್ತಿರ್ತಕ್ಕಂಥದ್ದು. ಸೊ ಈ ಆ ಒಂದು ಇಂಗ್ಲೀಷ್ ಗ್ರಾಮರ್ನ ಕಲಿಕೆಯ ಪಯಣವನ್ನು ಮುಂದುವರಿಸ್ತಾ ನಾವಿವತ್ತು second type of the past tense ಆಗಿರ್ತಕ್ಕಂತಹ past continuous tense ಅನ್ನ ಈ ವಿಡಿಯೋನಲ್ಲಿ ನೋಡೋಣ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಧ್ಯವಾದರೆ ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ಮಾಡ್ತಕ್ಕಂಥ ವಿಡಿಯೋಗಳು ತಮಗೆ ನಿರಂತರವಾಗಿ ನೋಟಿಫಿಕೇಶನ್ ಆಗಿ ತೋರಿಸ್ತಾ ಇರಬೇಕು ಅನ್ನೋದಾದರೆ, ಮತ್ತೆ ನಿರಂತರವಾಗಿ ನನ್ನ ಟಚ್ಚಲ್ಲಿ ಇರಬೇಕು ಅಂತ ಬಯಸೋರು ನೋಟಿಫಿಕೇಶನ್ನ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇವತ್ತಿನ ಟಾಪಿಕನ್ನು ಶುರು ಮಾಡೋಣ. ಸೊ ಈ past continuous tense ಅಂತಕ್ಕಂಥದ್ದು ಎಲ್ಲ ವಿದ್ಯಾರ್ಥಿ ಮಿತ್ರರಿಗೂ ಮತ್ತು ಸ್ಪೋಕನ್ ಇಂಗ್ಲೀಷ್ ಕಲಿಬೇಕು ಅಂತ ಇಚ್ಛೆ ಉಳ್ಳವರಿಗೆ ಸಾಕಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು. ಸೊ ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮತ್ತು ಎಲ್ಲೆಲ್ಲಿ ತಮಗೆ ಅವಶ್ಯಕತೆ ಸಾಕಷ್ಟು ಇಂಪಾರ್ಟೆಂಟ್ ಅನ್ನಿಸ್ತದೆಯೋ ಅಲ್ಲಲ್ಲಿ ಸ್ಕ್ರೀನ್ಶಾಟ್ ಬೇಕಾದರೆ ತೆಗೆದುಕೊಳ್ಳಿ ಅಂತ ಹೇಳ್ತಾ, ಸೊ ಇವತ್ತಿನ ಟಾಪಿಕನ್ನು ಶುರು ಮಾಡೋಣ. ಸೊ ನಾವು ಈಗಾಗಲೇ ಹೇಳಿದ ಹಾಗೆ ಈ past continuous tense ಅಂತಕ್ಕಂಥದ್ದು second type of the past tense ಆಗಿರುವಂಥದ್ದು. ಸೊ ಈ past continuous tense ಅನ್ನು ಕನ್ನಡದಲ್ಲಿ ನಾವೇನು ಕರಿತೀವಿ ಅಂದರೆ ಮುಂದುವರಿದ ಅಥವಾ ನಿರಂತರ ಭೂತಕಾಲ ಅಂತೇಳಿ ಕರೆಯುವಂಥದ್ದು. ಸೊ ಈ ಮುಂದುವರಿದ ಅಥವಾ ನಿರಂತರ ಭೂತಕಾಲ ಯಾವ ಯಾವ ಸಂದರ್ಭಗಳಲ್ಲಿ ನಾವು ಬಳಸ್ತೇವೆ ಅನ್ನುವಂಥದ್ದು. ಸೊ ಯಾವ ಯಾವ ಸಂದರ್ಭಗಳಲ್ಲಿ ಈ ಟೆನ್ಸ್ ಅನ್ನು ಬಳಸ್ತೇವೆ ಅನ್ನುವಂಥದ್ದೇ ಈ usage of past continuous tense ಅನ್ನುವಂಥದ್ದು. ಸೊ ನಾನು ಪ್ರತಿ ಒಂದು ಟೆನ್ಸ್ ಜೊತೆಯಲ್ಲಿ ಯೂಸೇಜ್ ಆಫ್ ಟೆನ್ಸ್ ಅಂತ ಹೇಳಿ ತರ್ತಿರ್ತಕ್ಕಂಥದ್ದು. ಅಂದರೆ ಸಿಂಪಲ್ ಪಾಸ್ಟ್ ಇದ್ದಾಗ usage of simple past, continuous ಇದ್ದಾಗ ಯೂಸೇಜ್ ಆಫ್ ಕಂಟಿನ್ಯೂಸ್. ಸೊ ಈ ರೀತಿಯಾಗಿ, ಯಾಕಂದರೆ ನಾವು ಕೇವಲ ಟೇಬಲ್ ಮೂಲಕ ಈ ಟೆನ್ಸ್ನ ಕಲಿತ್ರೆ ಸಾಲದು. ಆಯಾ ಟೆನ್ಸ್ಗಳು ಯಾವ ಸಂದರ್ಭಗಳಲ್ಲಿ ನಾವು ಬಳಸಬೇಕು ಮತ್ತು ಬಳಸ್ತಾ ಇದ್ವು ಅನ್ನುವಂಥದ್ದರ ಬಗ್ಗೆ ನಮಗೆ ಸ್ಪಷ್ಟವಾದ ಒಂದು ಪರಿಕಲ್ಪನೆ ಬೇಕು. ಸೊ ಹಾಗಾಗಿ ಯೂಸೇಜಸ್ ಅನ್ನು ತರ್ತಿರ್ತಕ್ಕಂಥದ್ದು. ಸೊ ಈಗ ಫಸ್ಟ್ ಯೂಸೇಜ್ ಅನ್ನು ನೋಡೋಣ. ಯಾವ ಟೆನ್ಸ್ಗೆ ಸಂಬಂಧಪಟ್ಟಂಥ ಫಸ್ಟ್ ಯೂಸೇಜ್ ಇದು? past continuous tenseಗೆ ಸಂಬಂಧಪಟ್ಟಂಥ ಫಸ್ಟ್ ಯೂಸೇಜ್ ಏನಿದೆ ಅಂತ ನೋಡಿ. This is used for an action going on at some time in the past ಅನ್ನುವಂಥದ್ದು. ಸೊ ಈ ಒಂದು past continuous tense ಅಂತಕ್ಕಂಥದ್ದು ಈ ಹಿಂದೆ ನಡೆದ ನಡೆ ನಡೆಯುತ್ತಿರುವಂತಹ ಒಂದು ಆ್ಯಕ್ಷನ್, ಅಂದರೆ ಈ ಹಿಂದೆ ನಡೀತಿರ್ತಕ್ಕಂಥ ಒಂದು ಆ್ಯಕ್ಷನ್ ಅನ್ನು ನಾವು ಕಲ್ಪನೆ ಮಾಡ್ಕೊಂಡು ಅಥವಾ ಯಾವುದೋ ಒಂದು ಆ, ಮಾಹಿತಿಯನ್ನು ಕಲೆ ಹಾಕಿ ಈಗ ಹೇಳ್ತಾ ಇದ್ದೀವಿ. ಅಂದರೆ ಈ ಹಿಂದೆ ನಡೀತಾ ಇದ್ದಂಥ ಆ್ಯಕ್ಷನ್ ಅನ್ನು ನಾವು ಈಗ ಹೇಳ್ತಾ ಇದ್ದೀವಿ. ಸೊ ಅದೇ ಸಿಂ ಅದೇ PAST CONTINUOUS TENSE ಅನ್ನುವಂಥದ್ದು. ಫಾರ್ ಎಕ್ಸಾಂಪಲ್ ನೋಡಿ, they were watching the example ನೋಡಿ, ಈ ಒಂದು ಸ್ಟೇಟ್ಮೆಂಟ್ಗೆ ಸಂಬಂಧಪಟ್ಟಂತೆ they were watching the T V all the night ಅನ್ನುವಂಥದ್ದು. ಅವರು ಇಡೀ ರಾತ್ರಿ ಟಿ ವಿ ನೋಡ್ತಾ ಇದ್ರು ಅನ್ನುವಂಥದ್ದು. ಸೊ ಇಲ್ಲಿ ನೋಡಿ, ಅವರು ಇಡೀ ರಾತ್ರಿ ಟಿ ವಿ ನೋಡ್ತಾ ಇದ್ರು ಈಗೆಲ್ಲ, ಈ ಹಿಂದೆ ನೋಡ್ತಾ ಇದ್ರು ಅಂದ್ರೆ ಪಾಸ್ಟ್ ಅಲ್ಲಿ ನೋಡ್ತಾ ಇದ್ರು ಅಂತಕ್ಕಂಥ ವಿಚಾರವನ್ನ ನಾವೀಗ ಹೇಳ್ತಿದ್ವಿ. ಹೆಂಗ್ ಹೇಳ್ತಿದ್ವಿ ಅಂದ್ರೆ ಅವರು ನೋಡ್ತಾ ಇದ್ರು, ಅಲ್ಲಿ ರನ್ನಿಂಗ್ ಇತ್ತು ಆ ಪಾಸ್ಟ್ ಅಲ್ಲಿ ಅನ್ನುವಂಥದ್ದು. ಸೊ ತಮ್ಗೆ ಅರ್ಥವಾಗಿದೆ ಅಂತ ಭಾವಿಸ್ತೇನೆ. ಸೊ ಸೆಕೆಂಡ್ ಎಕ್ಸಾಂಪಲ್ ನೋಡಿ, he was preparing coffee when I visited his house ಅನ್ನುವಂಥದ್ದು. ನಾನು ಅವನ ಮನೆಗೆ ಭೇಟಿ ಕೊಟ್ಟಾಗ ಅವನು ಕಾಫಿ ಮಾಡ್ತಾ ಇದ್ದ ಅನ್ನುವಂಥದ್ದು, ಅಂದ್ರೆ ಕಾಫಿಯನ್ನು ತಯಾರಿಸ್ತಾ ಇದ್ದ ಅನ್ನುವಂಥದ್ದು. ಸೊ ಇದು ಕೂಡ ಆ, ನಾನು ಅವನ ಮನೆಗೆ ಭೇಟಿ ಕೊಟ್ಟಿದ್ದಾಗ ಅಂದ್ರೆ ಈ ಹಿಂದಿಂದ ಈ ಹಿಂದೆ ನಡೆದಂತಹ ಒಂದು ಆಕ್ಷನ್ ಇಲ್ಲಿ. ಸೊ ಇದು ಕೂಡ ತಮ್ಗೆ ಅರ್ಥ ಆಗಿದೆ ಅಂತ ಭಾವಿಸ್ತೇನೆ. ಸೊ ನೆಕ್ಸ್ಟ್ ನೋಡಿ, ಈಗ ಸೆಕೆಂಡ್ ಒನ್ ಯೂಸೇಜ್ ನೋಡಿ. PAST CONTINUOUS TENSEಗೆ ಸಂಬಂಧಪಟ್ಟಂತೆ ಸೆಕೆಂಡ್ ಒನ್ ಯೂಸೇಜ್ ಬಂದು, this is also used with always, next continuously, for persistent habits in the past ಅನ್ನುವಂಥದ್ದು. ಸೊ ಈ ಒಂದು PAST CONTINUOUS TENSE ಅಂತಕ್ಕಂಥದ್ದನ್ನು ನಾವು ಆಲ್ವೇಸ್, ಕಂಟಿನ್ಯೂಸ್ಲಿ ಕಂಟಿನ್ಯೂಸ್ಲಿ ಅನ್ನುವಂಥ ಪದಗಳ ಜೊತೆಗೆ ನಾವು ನಮ್ಮ ಈ ಹಿಂದಿನ ಹವ್ಯಾಸ ಅಥವಾ ಅಭ್ಯಾಸಗಳನ್ನು ಹೇಳ್ಕೊಳ್ಳಿ ಕೂಡ ಬಳಸ್ತೇವೆ ಅನ್ನುವಂಥದ್ದು. ಸೊ ಯಾವ ರೀತಿ ಅಂತ ನಾವು ಎಕ್ಸಾಂಪಲ್ ಮೂಲಕ ನೋಡಿದಾಗ ತಮ್ ಅದು ಅರ್ಥ ಆಗ್ತದೆ. ಸೊ ಫಸ್ಟ್ ಎಕ್ಸಾಂಪಲ್ ನೋಡಿ. ಫಸ್ಟ್ ಎಕ್ಸಾಂಪಲ್ ಬಂದು, he was always drinking tea in his college days ಅನ್ನುವಂಥದ್ದು. He was always drinking tea in his college days. ಅವನು ಅವನ ಕಾಲೇಜ್ ಅವನು ಕಾಲೇಜು ದಿನಗಳಲ್ಲಿ ಏನು ಮಾಡ್ತಿದ್ದಪ್ಪ ಅಂದರೆ ನಿರಂತರವಾಗಿ ಏನು ಮಾಡ್ತಿದ್ದ ಅಥವಾ ಕಂಟಿನ್ಯೂವಸ್ ಆಗಿ ಏನು ಮಾಡ್ತಾ ಅಥವಾ ಆಲ್ವೇಸ್ ಆಗಿ, ಅಂದ್ರೆ ಆಲ್ವೇಸ್ ಅಂದ್ರೆ ಯಾವತ್ತು ಅಂತ, ನಿರಂತರವಾಗಿ ಏನು ಮಾಡ್ತಿದ್ದ, ಟೀ ಕುಡಿತಾ ಇದ್ದ ಅನ್ನುವಂಥದ್ದು. ಸೊ ಯಾವಾಗಲೂ ಟೀ ಕುಡಿತಾ ಇದ್ದ ಕಾಲೇಜು ದಿನಗಳಲ್ಲಿ ಅಂದ್ರೆ ಇಲ್ಲಿ ಅರ್ಥ ಏನಪ್ಪ ಅಂದ್ರೆ ಅವನು ಟೀ ಕುಡಿಯೋದೊಂದು ಅಭ್ಯಾಸ ಮಾಡ್ಕೊಂಡಿದ್ದ ಅನ್ನುವಂಥದ್ದು. ಸೊ ಹಾಗಾಗಿ ಇಲ್ಲಿ ಆಲ್ವೇಸ್ ಅಂತಕ್ಕಂಥದ್ದು ಒಂದು ಪರ್ಸಿಸ್ಟೆಂಟ್ ಹ್ಯಾಬಿಟ್ ಅನ್ನು ರಿಪ್ರೆಸೆಂಟ್ ಮಾಡಿ ಹೇಳ್ತಿದೆ. ಸೊ ಇದು ಕೂಡ PAST CONTINUOUS TENSEಗೆ ಎಕ್ಸಾಂಪಲ್ ಆಗಿ ನಾವು ನೋಡ್ತೇವೆ. ಸೊ ಇದಾದ ಬಳಿಕ ನೆಕ್ಸ್ಟ್ ಬಂದು second example second example for the second usage, ನೋಡಿ, she was continuously attending dance classes in her childhood ಅನ್ನುವಂಥ ಅವಳು ಅವಳು ಅವಳ ಬಾಲ್ಯದಲ್ಲಿ ಕಂಟಿನ್ಯೂಸ್ ಅಂದ್ರೆ ನಿರಂತರವಾಗಿ ಡಾನ್ಸ್ ಕ್ಲಾಸಸ್ಗೆ ಅಟೆಂಡ್ ಆಗ್ತಾ ಇದ್ಳು ಅನ್ನುವಂಥದ್ದು. ಸೊ ಇಲ್ಲಿ ಕಂಟಿನ್ಯೂಸ್ ಆಗಿ ಡಾನ್ಸ್ ಕ್ಲಾಸಸ್ಗೆ ಅಟೆಂಡ್ ಆಗ್ತಾ ಇದ್ಳು ಅನ್ನೋದರ ಅರ್ಥ ನೋಡಿ, ಇಲ್ಲಿ ಕಂಟಿನ್ಯೂಸ್ಲಿ ಅನ್ನುವಂಥ ಒಂದು ಆ, ಏನಿದೆಯಲ್ಲ, ಅದು ಕಂಟಿನ್ಯೂಸ್ಲಿ ಅನ್ನುವಂಥದ್ದು ಒಂದು ಪರ್ಸಿಸ್ಟೆಂಟ್ ಹ್ಯಾಬಿಟ್ ಅನ್ನ ತೋರಿಸ್ತಾ ಇದೆ. ಯಾವುದರ habit? Dancing habit. So dancing habit ಅನ್ನ ಇಲ್ಲಿ ನಾವು ನೋಡ್ತೇವೆ. ಸೊ ನಾವು ಏನ್ ಹೇಳಿದೀವಿ ಎರಡನೇ ಒಂದು ಯೂಸೇಜ್ ಅಲ್ಲಿ? ಹ್ಯಾಬಿಟ್ ಅನ್ನ, ಅದು ಹ್ಯಾಬಿಟ್ ಯಾವ ರೀತಿ ಇರಬೇಕು? ಪರ್ಸಿಸ್ಟೆಂಟ್ ಹ್ಯಾಬಿಟ್ ಅಂದ್ರೆ ನಿರಂತರವಾದ ಅಭ್ಯಾಸ. ಸೊ ನಿರಂತರವಾದ ಅಭ್ಯಾಸ ಯಾವುದಿಲ್ಲಿ? ಡಾನ್ಸಿಂಗ್ ಅನ್ನೋ ಡಾನ್ಸಿಂಗ್ ಕ್ಲಾಸಸ್ಗೆ ಅಟೆಂಡ್ ಆಗುವಂಥದ್ದು. ಸೊ ಮೇಲ್ಗಡೆ ಇರ್ತಕ್ಕಂಥ ಎಕ್ಸಾಂಪಲ್ ಅಲ್ಲಿ ಇಲ್ಲಿದೆ ಅಲ್ಲ, ಫಸ್ಟ್ ಒನ್ ಎಕ್ಸಾಂಪಲ್ ಅಲ್ಲಿ he was always drinking tea ಅಂತ ಹೇಳಿದ್ವಿ. ಸೊ ಇಲ್ಲಿ ಕೂಡ ಆಲ್ವೇಸ್ ಡ್ರಿಂಕಿಂಗ್ ಟೀ ಅನ್ನುವಂಥದ್ದು ಒಂದು ಹ್ಯಾಬಿಟ್, ಅಭ್ಯಾಸ. ಸೊ ಇದು ತಮ್ಗೆ ಅರ್ಥ ಆಗಿದೆ ಅಂತ ಭಾವಿಸ್ತೇನೆ. ಈ ನಾಲ್ಕು ಎಕ್ಸಾಂಪಲ್ಗಳು ಯಾವ ಯಾವ ಸಂದರ್ಭಗಳಲ್ಲಿ ಈ ಒಂದು past continuous tense use ಆಗ್ತದೆ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಮಾಹಿತಿಯನ್ನು ಕೊಡ್ತಾ ಇದೆ. ಸೊ ಇದು ತಮ್ಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ಸೊ ಈಗ ನೆಕ್ಸ್ಟ್ ಏನ್ ಮಾಡೋಣ ಅಂದ್ರೆ, ಸಾಮಾನ್ಯವಾಗಿ ನಾವು ನಾವು ನೋಡುವ ಹಾಗೆ ಈ ಒಂದು ಟೆನ್ಸ್ ಅನ್ನು ಕೂಡ ನಾವು ನಾಲ್ಕು ರೂಪಗಳಲ್ಲಿ ನೋಡೋಣ. ಅಂದ್ರೆ ನಾಲ್ಕು ಪ್ರಕಾರದ ಸೆಂಟೆನ್ಸ್ಗಳ ಮೂಲಕ ಇನ್ನಷ್ಟು ವಿವರವಾಗಿ ನೋಡ್ತಾ ಹೋಗೋಣ. ಸೊ ಫಸ್ಟ್ ನೋಡಿ, past continuous tense ಅನ್ನುವಂಥದ್ದು ಅಸರ್ಟಿವ್ ಪಾಸಿಟಿವ್ ಸೆಂಟೆನ್ಸ್ ಇದ್ದಾಗ ಯಾವ ರೀತಿಯಾದಂತಹ ಸೆಂಟೆನ್ಸ್ ಸ್ಟ್ರಕ್ಚರ್ ಅನ್ನ ಹೊಂದಿರ್ತದೆ ಅನ್ನುವಂಥದ್ದನ್ನು ನಾವು ನೋಡೋಣ. ಇಲ್ಲಿ ನೋಡಿ, ಆ, ಮೊದಲಿಗೆ ಏನು ಮಾಡೋಣ ಅಂದ್ರೆ, ಈಗ ಟೇಬಲ್ ಮೂಲಕ ಒಂದಷ್ಟು ಆ, ಈ ಒಂದು ಎಕ್ಸಾಂಪಲ್ಗಳನ್ನು ಅಥವಾ ಈ ಒಂದು ಕೆಲವೊಂದು ಸೆಂಟೆನ್ಸ್ಗಳನ್ನು ಓದಿ ಆಮೇಲೆ ಇವುಗಳಿಗೆ ಸ್ಪಷ್ಟವಾದ ಕನ್ನಡದ ಅರ್ಥವನ್ನು ಕೊಡ್ತಾ ಹೋಗೋಣ. ಫಸ್ಟ್ ನೋಡಿ, singular first person, I was drinking coffee. Singular first person, I was drinking coffee. Plural first person, we were drinking coffee. Singular second person, you were drinking coffee. Plural second person, you were drinking coffee. Singular third person, he was drinking coffee. Singular third person ಅಲ್ಲಿ she was drinking coffee, it was drinking coffee. Plural third person, they were drinking coffee ಅನ್ನು, sorry, they were drinking coffee ಅನ್ನುವಂಥದ್ದು. ಅಂದರೆ ನಾನು ಕಾಫಿ ಕುಡಿತಾ ಇದ್ದೆ, ಕುಡಿತಾ ಇದ್ದೆ ಅನ್ನುವಂಥದ್ದು. ಸೊ ಅವನು ನಾವು ಕಾಫಿ ಕುಡಿತಾ ಇದ್ದು, ನೀನು ಕಾಫಿ ಕುಡಿತಾ ಇದ್ದಿ, ನೀವು ಕಾಫಿ ಕುಡಿತಾ ಇದ್ರಿ. ನೆಕ್ಸ್ಟ್ ಅವನು ಕಾಫಿ ಕುಡಿತಾ ಇದ್ದ, ಅವಳು ಕಾಫಿ ಕುಡಿತಾ ಇದ್ದಳು, ಅದು ಕಾಫಿ ಕುಡಿತಾ ಇತ್ತು, ಅವರು ಅಥವಾ ಅವು ಕಾಫಿ ಕುಡಿತಾ ಇದ್ದು ಅಥವಾ ಇತ್ತು ಅಂತ ನೋಡ್ತೀವಿ. ಸೊ ಈ ರೀತಿಯಾದಂಥ ಕನ್ನಡದ ಅರ್ಥವನ್ನು ಕೊಡುವಂತಹ ಎಲ್ಲ ವಾಕ್ಯಗಳು ಅಸರ್ಟಿವ್ ಸೆಂಟೆನ್ಸ್ಗಳಾಗಿದ್ದು, PAST CONTINUOUS TENSE ಅಂದರೆ ನಿರಂತರ ಭೂತಕಾಲದಲ್ಲಿ ಉಪಯೋಗ ಆಗಿರೋದನ್ನು ನಾವು ಈ ಟೇಬಲ್ನಲ್ಲಿ ಕಾಣ್ತೇವೆ. ಸೊ ಇದು ತಮ್ಗೆ ಅರ್ಥವಾಗಿದೆ ಅಂತ ಭಾವಿಸ್ತೇನೆ. ಇನ್ನೊಂದೇನಪ್ಪ ಅಂದರೆ ಈ ಟೆನ್ಸ್ಗೆ ಫಾರ್ಮುಲಾ ನಾನು ಇಲ್ಲಿ ಬರೆದಿದ್ದೀನಿ ನೋಡಿ. ಫಸ್ಟ್ ಈ ಒಂದು PAST CONTINUOUS TENSE assertive ಪಾಸಿಟಿವ್ನಲ್ಲಿದ್ದಾಗ first ಏನು ಬರಬೇಕು? ಸಬ್ಜೆಕ್ಟ್ ಸಬ್ಜೆಕ್ಟ್ ಬರಬೇಕು. ನೆಕ್ಸ್ಟ್ ಏನು ಮಾಡಬೇಕು? ವಾಸ್ ಆರ್ ವೇರ್ ಅನ್ನುವಂಥ ಹೆಲ್ಪಿಂಗ್ ವರ್ಬನ್ನು ಯೂಸ್ ಮಾಡ್ಕೋಬೇಕು. Next main verb V one ಫಾರ್ಮಲ್ಲಿ ಇರಬೇಕು, ಅದಕ್ಕೆ I N G add ಆಗಿರಬೇಕು. Then object, ಅದಾದ ಬಳಿಕ ಫುಲ್ ಸ್ಟಾಪ್ ಕೊಡಬೇಕು. ಸೊ ಈ ರೀತಿಯಾದಂಥ ರೂಲ್ ಇಲ್ಲಿ ಫಾಲೋ ಆಗಿದೆಯಾ? ಆಗಿರುವಂತಹದ್ದು. ಸೊ ನೋಡಿ, ನಾವೇನು ಹೇಳಿದ್ವಿ ಇಲ್ಲಿ ರೂಲಲ್ಲಿ? ಫಸ್ಟ್ ಸಬ್ಜೆಕ್ಟ್ ಅಂತ ಹೇಳಿದ್ವಿ, ಐ ಅಂತಕ್ಕಂಥದ್ದು ಇಲ್ಲಿ ಸಬ್ಜೆಕ್ಟ್. ನೆಕ್ಸ್ಟ್ ವಾಸ್ ಅಂತಕ್ಕಂಥದ್ದು ಹೆಲ್ಪಿಂಗ್ ವರ್ಬ್. ನೆಕ್ಸ್ಟ್ ಡ್ರಿಂಕಿಂಗ್ ಅಂತ ಡ್ರಿಂಕ್ ಅಂತಕ್ಕಂಥದ್ದು ಮೇನ್ ವರ್ಬ್, ಅದಕ್ಕೆ I N G add ಆಗಿದೆ. ಮೇನ್ ವರ್ಬ್ ವಿ ಒನ್ ಇಲ್ಲಿದೆ. ಡ್ರಿಂಕ್, ಡ್ರ್ಯಾಂಕ್, ಡ್ರಂಕ್ ಅಂತ ನಾವು ನೋಡ್ತೀವಿ. V one, V two, V three. So next ನೋಡಿ, ಕಾಫಿ ಅಂತಕ್ಕಂಥದ್ದು ಆಬ್ಜೆಕ್ಟ್. ನೆಕ್ಸ್ಟ್ ಫುಲ್ ಸ್ಟಾಪ್ ಇದೆಯಾ? ಇದೆ. ಸೊ ನಾವು ಕೊಟ್ಟಂತಹ ಫಾರ್ಮುಲಲ್ಲಿ ಅಪ್ಲೈ ಕರೆಕ್ಟಾಗಿ ಆಗಿದೆಯಾ? ಆಗಿರುವಂಥದ್ದು. ಸೊ ಇದು ತಮ್ಗೆ ಅರ್ಥವಾಗಿದೆ ಅಂತ ಭಾವಿಸ್ತೇನೆ. ಇದು ಯಾವ ಪ್ರಕಾರದ ಆ, ಒಂದು ಸೆಂಟೆನ್ಸ್ PAST CONTINUOUS TENSE ಅಲ್ಲಿ ಅಂದರೆ assertive positive sentence used in PAST CONTINUOUS TENSE ಅಂತ ನೋಡ್ತೇವೆ. So this is what assertive positive sentence used in PAST CONTINUOUS TENSE. So ನಾವೀಗ assertive negative sentence PAST CONTINUOUS TENSE ಅಲ್ಲಿ ಯಾವ ರೀತಿಯಾದಂತಹ ಸ್ಟ್ರಕ್ಚರ್ನ ಹೊಂದಿರ್ತದೆ ಅಂತ ನೋಡೋಣ. ಸೊ ಈ ಒಂದು ಟೇಬಲ್ನ ನೋಡೋಕ್ಕಿಂತ ಮುಂಚೆ ನಾವು ಫಸ್ಟ್ ಏನು ಮಾಡೋಣ ಇಲ್ಲಿ ಅಂದ್ರೆ ಫಾರ್ಮುಲಾವನ್ನ ನೋಡೋಣ. ಯಾವುದ್ರದ್ದು? ಈ ಅಸರ್ಟಿವ್ ನೆಗೆಟಿವ್ ಸೆಂಟೆನ್ಸ್ನ ಫಾರ್ಮುಲಾ PAST CONTINUOUS TENSE ಇದ್ದಾಗ ಯಾವ ರೀತಿ ಇರ್ತದೆ ಅನ್ನುವಂಥದ್ದು. ಸೊ ಫಸ್ಟ್ ನೋಡಿ, ಸಬ್ಜೆಕ್ಟ್, ಅದಾದ ಬಳಿಕ ನೆಕ್ಸ್ಟ್ ಬರ್ತಕ್ಕಂಥದ್ದು ವಾಸ್ ಆರ್ ವೇರ್ ಅನ್ನುವಂಥ helping verb. So next not ಅನ್ನುವಂಥ negative word, main verb V one, next I N G, next object, next full stop. So ಈ ರೀತಿಯಾದಂಥ ಸೆಂಟೆನ್ಸ್ ಸ್ಟ್ರಕ್ಚರ್ ನಾವು ನೋಡ್ತೇವೆ. ಯಾವ ಒಂದು ಟೆನ್ಸಲ್ಲಿ PAST CONTINUOUS TENSE ಆಗಿದ್ದು ಅದು ಅಸರ್ಟಿವ್ ನೆಗೆಟಿವ್ ಸೆಂಟೆನ್ಸ್ ಆಗಿದ್ದಾಗ ಈ ರೀತಿಯಾದಂಥ ಒಂದು ಸ್ಟ್ರಕ್ಚರ್. ಸೊ ಮೊದಲಿಗೆ ಏನು ಮಾಡೋಣ ಅಂದ್ರೆ ಈಗ ಈ ಒಂದು ಟೇಬಲನ್ನು ಓದೋಣ. Singular first person, I was not drinking coffee. Plural first person, we were not drinking coffee. Next, singular second person, you were not drinking coffee. Next, plural second person, you were not drinking coffee. Singular third person, he was not drinking coffee. She was not drinking coffee. It was not drinking coffee. Plural third person, they were not drinking coffee ಅಂತ ನೋಡ್ತೇವೆ. ಸೊ ಈ ರೀತಿಯಾಗಿ ಒಂದು ಸ್ಟ್ರಕ್ಚರನ್ನು ನೋಡ್ತೇವೆ. ಯಾವ ಟೆನ್ಸಲ್ಲಿ? PAST CONTINUOUS TENSE assertive negative ಇದ್ದಾಗ.
ಸೊ ಈ ವಾಕ್ಯಗಳ ಕನ್ನಡದ ಅರ್ಥವನ್ನು ನಾವು ನೋಡ್ತಾ ಹೋಗೋಣ. ನೋಡಿ, I was not drinking coffee ಅಂದರೆ ನಾನು ಕಾಫಿ ಕುಡಿತಾ ಇರಲಿಲ್ಲ ಅನ್ನುವಂಥದ್ದು. So next, we were not drinking coffee ಅಂದರೆ ನಾವು ಕಾಫಿ ಕುಡಿತಾ ಇರಲಿಲ್ಲ. You were not drinking coffee ಅಂದರೆ ನೀನು ಕಾಫಿ ಕುಡಿತಾ ಇರಲಿಲ್ಲ. Next, you were not drinking coffee ಅಂದರೆ ನೀವು ಕಾಫಿ ಕುಡಿತಾ ಇರಲಿಲ್ಲ. He was not drinking coffee ಅಂದರೆ ಅವನು ಕಾಫಿ ಕುಡಿತಾ ಇರಲಿಲ್ಲ. Next, she was not drinking coffee ಅಂದರೆ ಅವಳು ಕಾಫಿ ಕುಡಿತಾ ಇರಲಿಲ್ಲ. It was not drinking coffee ಅಂದರೆ ಇದು ಅಥವಾ ಅದು ಕಾಫಿ ಕುಡಿತಾ ಇರಲಿಲ್ಲ ಅನ್ನುವಂಥ. They were not drinking coffee ಅಂದರೆ ಅವರು ಕಾಫಿ ಕುಡಿತಾ ಇರಲಿಲ್ಲ ಅಥವಾ ಅವು ಕಾಫಿ ಕುಡಿತಾ ಇರಲಿಲ್ಲ ಅನ್ನುವಂಥದ್ದು. ಸೊ ಈ ರೀತಿಯಾದಂಥ ಕನ್ನಡದ ಅರ್ಥವನ್ನು ಕೊಡುವಂಥ ಈ ಎಲ್ಲ ವಾಕ್ಯಗಳು assertive negative sentence used in past continuous tense ಅಂತ ನೋಡ್ತೇವೆ. ಸೊ ಇದು ಅರ್ಥವಾಗಿದೆ ಅಂತ ನಾನು ಭಾವಿಸ್ತೇನೆ. ಇನ್ನೊಂದು, ನಾವು ಸಾ ಇಲ್ಲಿ ಎರಡು ಹೆಲ್ಪಿಂಗ್ ವರ್ಬ್ ನೋಡ್ತೇವೆ. ಯಾವ್ದು ಯಾವ್ಯಾವ ಅಂದರೆ ವಾಸ್ ಮತ್ತು ವೇರ್ ಅನ್ನುವಂಥದ್ದು. ಸೊ ಎರಡು ಹೆಲ್ಪಿಂಗ್ ವರ್ಬ್ ನಾವು ಎಲ್ಲಿ ಬಳಸ್ಬೇಕಂದ್ರೆ ಸಬ್ಜೆಕ್ಟ್ ಸಿಂಗ್ಯುಲರ್ ಆಗಿದ್ದಾಗ ವಾಸ್, ಸಬ್ಜೆಕ್ಟ್ ಪ್ಲೂರಲ್ ಆಗಿದ್ದಾಗ ವೇರ್ ಅನ್ನುವಂಥ ಹೆಲ್ಪಿಂಗ್ ವರ್ಬನ್ನು ನಾವು ಯೂಸ್ ಮಾಡಬೇಕು. ಸೊ ಇದು ತಮ್ಗೆ ಅರ್ಥವಾಗಿದೆ ಅಂತ ಭಾವಿಸ್ತೇನೆ. ಸೊ ನೆಕ್ಸ್ಟ್ ಈಗ ಏನು ಮಾಡೋಣ ಅಂದರೆ ಇಂಟ್ರಾಗೇಟಿವ್ ಪಾಸಿಟಿವ್ ಸೆಂಟೆನ್ಸ್ ಅನ್ನು ನೋಡೋಣ. ಸೊ ಈ ಪಾಸ್ಟ್ ಕಂಟಿನ್ಯೂಸ್ ಟೆನ್ಸಲ್ಲಿ ಇಂಟ್ರಾಗೇಟಿವ್ ಪಾಸಿಟಿವ್ ಸೆಂಟೆನ್ಸ್ ಇದ್ದಾಗ ಈ ಒಂದು ಸೆಂಟೆನ್ಸ್ಗಳ ಸ್ಟ್ರಕ್ಚರ್ ಯಾವ ರೀತಿ ಇರ್ತದೆ ಅನ್ನುವಂಥದ್ದನ್ನು ನೋಡೋಣ. ಸೊ ಅದನ್ನು ನೋಡೋಕ್ಕಿಂತ ಮುಂಚೆ ನಾವೇನು ಮಾಡೋಣ ಅಂದ್ರೆ ಈಗ ಫಾರ್ಮುಲಾವನ್ನು ನೋಡೋಣ. ಮೊದಲಿಗೆ ಏನು ಮಾಡಬೇಕು, ಈ ಪಾ ಈ ಇಂಟ್ರಾಗೇಟಿವ್ ಪಾಸಿಟಿವ್ ಸೆಂಟೆನ್ಸಲ್ಲಿ ಫಸ್ಟ್ ಹೆಲ್ಪಿಂಗ್ ವರ್ಬ್ ಬರಿಬೇಕು. Then ಏನು ಮಾಡ್ಬೇಕಪ್ಪ ಅಂದರೆ ಹೆಲ್ಪಿಂಗ್ ವರ್ಬ್ ಯಾವ ಆಗಿರ್ತವೆ ಅಂದರೆ ವಾಸ್ ಆರ್ ವೇರ್ ಆಗಿರ್ತವೆ. ಸೊ ನೆಕ್ಸ್ಟ್ ಏನಪ್ಪ ಅಂದರೆ ಸಬ್ಜೆಕ್ಟ್ ಬರಿಬೇಕು. ಅದಾದ ಬಳಿಕ ಮೇನ್ ವರ್ಬ್ ವಿ ಒನ್ ಫಾರ್ಮಲ್ಲಿ ಬರಿಬೇಕು, ಅದಕ್ಕೆ I N G add ಮಾಡಬೇಕು. Then object ಬರೆದು ಕ್ವಶನ್ ಮಾರ್ಕ್ ಇಡಬೇಕು. ಸೊ ಈ ರೀತಿಯಾದಂತಹ ಒಂದು ಸೆಂಟೆನ್ಸ್ ಸ್ಟ್ರಕ್ಚರನ್ನು ನಾವು ನೋಡ್ತೀವಿ ಇಂಟ್ರಾಗೇಟಿವ್ ಪಾಸಿಟಿವ್ ಇದ್ದಾಗ. ಯಾವ ಟೆನ್ಸಲ್ಲಿ? PAST CONTINUOUS TENSE ಅಲ್ಲಿ. ಸೊ ಈಗ ನಾವೇನು ಮಾಡೋಣ, ಟೇಬಲ್ ಮೂಲಕ ಇನ್ನಷ್ಟು ವಿವರವಾಗಿ ನೋಡ್ತಾ ಹೋಗೋಣ. ನೋಡಿ, singular first person, was I drinking coffee? Next, plural first person, were we drinking coffee? Singular second person, were you drinking coffee? Plural second person, were you drinking coffee? Singular third person, was he drinking coffee? Was he drinking coffee? Was it drinking coffee? Were they drinking coffee ಅನ್ನುವಂಥ. ಸೊ ಈ ರೀತಿಯಾದಂತಹ ಎಲ್ಲ ಸೆಂಟೆನ್ಸ್ಗಳು ಇಂಟ್ರಾಗೇಟಿವ್ ಪಾಸಿಟಿವ್ ಸೆಂಟೆನ್ಸಲ್ಲಿ ನೋಡ್ತೇವೆ. So was I drinking coffee ಅಂದರೆ ನಾನು ಕಾಫಿ ಕುಡಿತಾ ಇದ್ನಾ? ವೇರ್ we drinking coffee ಅಂದರೆ ನಾವು ಕಾಫಿ ಕುಡಿತಾ ಇದ್ವಾ? ವೇರ್ you drinking coffee ಅಂದರೆ ನೀನು ಕಾಫಿ ಕುಡಿತಾ ಇದೀಯಾ, ಕುಡಿತಾ ಇದ್ದ ಅಂದ್ರೆ ಈ ಹಿಂದೆ. Next were you drinking coffee ಅಂದ್ರೆ ನೀವು ಕಾಫಿ ಕುಡಿತಿದ್ರಾ ಅನ್ನುವಂಥದ್ದು. ವಾಸ್ he drinking coffee ಅಂದ್ರೆ ಅವನು ಕಾಫಿ ಕುಡಿತಿದ್ನಾ. ವಾಸ್ he drinking coffee ಅಂದ್ರೆ ಅವಳು ಕಾಫಿ ಕುಡಿತಿದ್ದಳ. ವಾಸ್ it drinking coffee ಅಂದ್ರೆ ಅದು ಕಾಫಿ ಕುಡಿತಿತ್ತ ಅನ್ನುವಂಥದ್ದು. ವೇರ್ they drinking coffee ಅಂದ್ರೆ ಅವು ಕಾಫಿ ಕುಡಿತಾ ಇದ್ವಾ ಅಥವಾ ಅವರು ಕಾಫಿ ಕುಡಿತಾ ಇದ್ರಾ ಅನ್ನುವಂಥದ್ದು. ಸೊ ಈ ರೀತಿಯಾದಂಥ ಕನ್ನಡದ ಅರ್ಥವನ್ನು ಎಲ್ಲ ವಾಕ್ಯಗಳು ಕೊಡ್ತವೆ ಅಂತ ನಾವು ನೋಡ್ತೇವೆ. ಸೊ ಇಲ್ಲಿ ಕೂಡ ಹಾಗೇನೆ ವಾಸ್ ಮತ್ತೆ ವೇರ್ ಅನ್ನುವಂಥ ಎರಡು ಹೆಲ್ಪಿಂಗ್ ವರ್ಬ್ಗಳನ್ನ ನೋಡ್ತೇವೆ. ವಾಸ್ ಅನ್ನುವಂಥದ್ದು ಇಲ್ಲಿ ಕೂಡ ಸಬ್ಜೆಕ್ಟ್ ಸಿಂಗ್ಯುಲರ್ ಇದ್ದಾಗ, ವೇರ್ ಅನ್ನುವಂಥದ್ದು ಸಬ್ಜೆಕ್ಟ್ ಪ್ಲೂರಲ್ ಇದ್ದಾಗ ಬಳಸಬೇಕು ಅನ್ನುವಂಥದ್ದು ಒಂದು ಕಾಮನ್ ರೂಲ್. ಸೊ ಇದಾದ ಬಳಿಕ ನೆಕ್ಸ್ಟ್ ಏನ್ ಮಾಡೋಣ ಅಂದ್ರೆ ಈಗ ನಾವು interrogative negative sentence used in past continuous tense ಅನ್ನು ನೋಡೋಣ. ಸೊ ಇದು ಇಂಟ್ರೋಗೇಟಿವ್ ನೆಗೆಟಿವ್ ಸೆಂಟೆನ್ಸ್ ಅಲ್ಲಿ ಫಾರ್ಮುಲಾ ಯಾವ ರೀತಿ ಇರ್ತಂತ ಈಗ ನೋಡ್ತಾ ಹೋಗೋಣ. ಫಸ್ಟ್ ನೋಡಿ, ಇಲ್ಲಿ ಕೂಡ ಹಾಗೇನೆ ಅಲ್ಲಿ ಯಾವ ರೀತಿ ಅಂದ್ರೆ ಇಂಟ್ರೋಗೇಟಿವ್ ಪಾಸಿಟಿವ್ ಅಲ್ಲಿ ಇದ್ದ ಹಾಗೇನೆ ಇಲ್ಲಿ ಕೂಡ ಫಸ್ಟಿಗೆ ಏನು ಬರಿಬೇಕು, ಹೆಲ್ಪಿಂಗ್ ವರ್ಬ್ ಬರಿಬೇಕು. ಸಬ್ಜೆಕ್ಟು ಸಿಂಗ್ಯುಲರ್ ಇದ್ರೆ ವಾಸ್ ಬರಿಬೇಕು, ಸಬ್ಜೆಕ್ಟ್ ಪ್ಲೂರಲ್ ಇದ್ರೆ ವೇರ್ ಬರಿಬೇಕು. ಸೊ ನೆಕ್ಸ್ಟ್ ಸಬ್ಜೆಕ್ಟ್ ಬರಿಬೇಕು. ಸೊ ಅದಾದ ಬಳಿಕ ನಾಟ್ ಅನ್ನುವಂಥ ನೆಗೆಟಿವ್ ವರ್ಡ್ ಅನ್ನು ಬರಿಬೇಕು. ಅದಾದ ಬಳಿಕ ಮೇನ್ ವರ್ಬ್ ವಿ ಒನ್ ಫಾರ್ಮಲ್ಲಿ ಬರೆದು ಅದಕ್ಕೆ I N G add ಮಾಡಬೇಕು. ನೆಕ್ಸ್ಟ್ ಆಬ್ಜೆಕ್ಟ್ ಬರೆದು ಕೊನೆಗೆ ಕ್ವಶನ್ ಮಾರ್ಕ್ ಅನ್ನ ಇಡಬೇಕು. ಸೊ ಇದು ಒಂದು ರೂಲ್ ಅಥವಾ ಫಾರ್ಮುಲಾ. ಯಾವ ಒಂದು ಸೆಂಟೆನ್ಸ್ ಅಲ್ಲಿ ಇಂಟ್ರಾಗೇಟಿವ್ ನೆಗೆಟಿವ್ ಸೆಂಟೆನ್ಸ್ ಇದ್ದು ಅದು ಪಾಸ್ ಅದು PAST CONTINUOUS TENSE ಇದ್ರೆ ಮಾತ್ರ ಈ ರೀತಿಯಾದಂಥ ಫಾರ್ಮುಲಾವನ್ನು ನಾವು ಕಾಣ್ತೇವೆ. ಸೊ ಈಗ ಏನು ಮಾಡೋಣ ಅಂದ್ರೆ ಈ ಟೇಬಲ್ ಮೂಲಕ ಇನ್ನಷ್ಟು ವಿವರವಾಗಿ ನೋಡ್ತಾ ಹೋಗೋಣ. ನೋಡಿ, singular first person, was I not drinking coffee? Plural first person, were we not drinking coffee? Singular second person, were you not drinking coffee? Plural second person, were you not drinking coffee? Singular third person, was he not drinking coffee? Was he not drinking coffee? Was it not drinking coffee ಅನ್ನುವಂಥದ್ದು. ಸೊ ಪ್ಲೂರಲ್ ಥರ್ಡ್ ಪರ್ಸನಲ್ಲಿ were they not drinking coffee ಅನ್ನುವಂಥದ್ದು. ಸೊ ಈ ರೀತಿಯಾದಂಥ ಒಂದು ಸೆಂಟೆನ್ಸ್ ಸ್ಟ್ರಕ್ಚರ್ನ ನಾವು ನೋಡ್ತೇವೆ ಇಂಟ್ರಾಗೇಟಿವ್ ನೆಗೆಟಿವ್ ಸೆಂಟೆನ್ಸಲ್ಲಿ, ಅದು PAST CONTINUOUS TENSE ಆಗಿದ್ದಾಗ. ಸೊ ಇಲ್ಲಿ ನೋಡಿ, ಮೊದಲಿಗೆ ಕ ಒಂದೊಂದಾಗಿ ಕನ್ನಡದ ಅರ್ಥಗಳನ್ನು ನೋಡ್ತಾ ಹೋಗೋಣ. Was I not drinking coffee ಅಂದರೆ ನಾನು ಕಾಫಿ ಕುಡಿತಾ ಇರಲಿಲ್ವಾ? Were we not drinking coffee ಅಂದರೆ ನಾವು ಕಾಫಿ ಕುಡಿತಾ ಇರಲಿಲ್ವಾ? Were you not drinking coffee ಅಂದರೆ ನೀನು ಕಾಫಿ ಕುಡಿತಾ ಇರಲಿಲ್ವಾ? Were you not drinking coffee ಅಂದರೆ ನೀವು ಕಾಫಿ ಕುಡಿತಾ ಇರಲಿಲ್ವೋ? Was he not drinking coffee ಅಂದರೆ ಅವನು ಕಾಫಿ ಕುಡಿತಾ ಇರ್ಲಿಲ್ವಾ? Was he not drinking coffee ಅಂದ್ರೆ ಅವಳು ಕಾಫಿ ಕುಡಿತಾ ಇರ್ಲಿಲ್ವಾ? Was it not drinking coffee ಅಂದ್ರೆ ಅದು ಕಾಫಿ ಕುಡಿತಾ ಇರ್ಲಿಲ್ವಾ? Were they not drinking coffee ಅಂದ್ರೆ ಅವರು ಕಾಫಿ ಕುಡಿತಾ ಇರ್ಲಿಲ್ವಾ ಅಥವಾ ಅವು ಕಾಫಿ ಕುಡಿತಾ ಇರ್ಲಿಲ್ವಾ ಅನ್ನುವಂಥದ್ದು. ಸೊ ಈ ರೀತಿಯಾದಂತಹ ಕನ್ನಡದ ಅರ್ಥವನ್ನು ಕೊಡುವಂತಹ ಎಲ್ಲ ವಾಕ್ಯಗಳು ಇಂಟ್ರಾಗೇಟಿವ್ ನೆಗೆಟಿವ್ ಸೆಂಟೆನ್ಸ್ ಅಲ್ಲಿ ನೋಡ್ತೇವೆ. ಅದು PAST CONTINUOUS TENSE ಇದ್ದಾಗ ಮಾತ್ರ ಅನ್ನುವಂಥದ್ದು. ಸೊ ಇಲ್ಲಿ ಕೂಡ ಹಾಗೇನೆ ವಾಸ್ ಅನ್ನುವಂಥ ಹೆಲ್ಪಿಂಗ್ ವರ್ಬ್ ನಾವೆಲ್ಲಿ ನೋಡ್ತೀವಿ? ಸಬ್ಜೆಕ್ಟ್ ಸಿಂಗ್ಯುಲರ್ ಆಗಿದ್ದಾಗ. ವೇರ್ ಅನ್ನುವಂಥ ಹೆಲ್ಪಿಂಗ್ ವರ್ಬ್ ಸಬ್ಜೆಕ್ಟ್ ಪ್ಲೂರಲ್ ಆಗಿದ್ದಾಗ ನಾವು ಈ ಎರಡು ಹೆಲ್ಪಿಂಗ್ ವರ್ಬ್ಗಳನ್ನು ಬಳಸ್ತೇವೆ. ಸೊ ಈ ರೀತಿಯಾಗಿ ಈ ಒಂದು PAST CONTINUOUS TENSE ಅನ್ನು ನಾವು ನಾಲ್ಕು ಪ್ರಮುಖ ಸೆಂಟೆನ್ಸ್ಗಳ ಮೂಲಕ ಕಲಿತಾ ಇತ್ತು. ಸೊ ಅವು ನಾಲ್ಕು ಯಾವ ಇನ್ನೊಂದ್ಸಲ ರಿಪೀಟ್ ಮಾಡ್ತಿದ್ದೀನಿ. Assertive positive, assertive negative, interrogative positive, interrogative negative. So ಈ ರೀತಿಯಾದಂಥ ನಾಲ್ಕು ಪ್ರಕಾರಗಳಲ್ಲಿ ಒಂದು PAST CONTINUOUS TENSEನ ನಾವು ಕಲ್ತಿದ್ದೇವೆ. ಮತ್ತು ನಾನು ಈ ನಾವು ಮಾಡಿರ್ತಕ್ಕಂಥ ಈ ವಿಡಿಯೋ ತಮಗೆ ಅತ್ಯಂತ ಸ್ಪಷ್ಟವಾಗಿ ಮತ್ತು ಅರ್ಥಪೂರ್ಣವಾಗಿ ಆ, ಒಂದು ಕಲಿಕೆಗೆ ಸಹಾಯಕವಾಗಿದೆ ಅಂತ ನಾನು ಭಾವಿಸ್ತೇನೆ. ಅದರಲ್ಲಿ ವಿಶೇಷವಾಗಿ ಈ ಒಂದು ಸ್ಪೋಕನ್ ಇಂಗ್ಲೀಷ್ ಕಲಿಬೇಕನ್ನೋರಿಗೆ ಈ ನಾಲ್ಕು ಪ್ರಕಾರದ ಸೆಂಟೆನ್ಸ್ಗಳನ್ನು ಮೂಲಕ ಕಲಿಯುವುದು ಇನ್ನಷ್ಟು ಅನುಕೂಲ ಅಂತ ಹೇಳ್ತಾ, ಸೊ ನಾನು ಮಾಡಿರ್ತಕ್ಕಂಥ ಮತ್ತೊಂದು ಸಲ ಹೇಳ್ತೀನಿ, ನಾನು ಮಾಡಿರ್ತಕ್ಕಂಥ ವಿಡಿಯೋ ತಮಗೆ ಇಷ್ಟವಾಗಿ ಆ, ಹಿ- ಮ- ಹಿಡಿಸಿದ್ದಲ್ಲಿ ನಾನು ಮಾಡಿರ್ತಕ್ಕಂಥ ವಿಡಿಯೋಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಹಾಕಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದ. Thank you. Jai Hind.